ಇವರು ಬಿಸ್ನೆಸ್ ಕೆಲಸ ಮಾಡ್ಕೊಳ್ಬೇಕು ನಾನೊಬ್ಬ ಸಿಂಗರ್ ಆಗ್ಬೇಕು ಸಮಾಜದಲ್ಲಿ ನಾನು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಗುರ್ತಿಸ್ಕೊಳ್ಬೇಕು ಅಂತ ಬಂದಿದ್ದಾರೆ ಗೊತ್ತಾ ನಿಜಕ್ಕೂ ಅದ್ರ ಎಲ್ಲರೂ ನಮಸ್ಕಾರ ಇಂದು ಸಂಗೀತ ಕರೋಕೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಹ್ವಾನಿಸಿ ಬೆಳೀತಕ್ಕಂಥ ಕಲಾವಿದರಿಗೆ ಪ್ರೋತ್ಸಾಹ ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ನನ್ನ ಆತ್ಮೀಯ ಮಗಳ ಸಮಾನರಾಗಿರ್ತಕ್ಕಂಥ ಡಾಕ್ಟರ್ ಗೌರಿಶ್ರೀ ನಮ್ಮನ್ನು ಇಲ್ಲಿ ಕರೆಸಿ ಒಂದು ಸುಂದರವಾಗಿರ್ತಕ್ಕಂಥ ಸಭೆ ಒಳಗೆ ಭಾಗವಹಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಲು ಜೊತೆಗೆ ನಿಮ್ಮನ್ನೆಲ್ಲ ನೋಡಲಿಕ್ಕೆ ಒಂದು ಆಸ್ಪತ್ರೆ ಸಿಗ್ತಕ್ಕಂಥ ಕೆಲಸ ಮಾಡಿದ್ಳು ಇಂಥ ಒಂದು ಕಾರ್ಯಕ್ರಮಗಳು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಬೆಳೆಸುವ ಉದ್ದೇಶದಿಂದ ನಡಿಬೇಕು ಹೇಳಿ ನನ್ನೊಂದು ಸಲಹೆ ಅನ್ನೋದಕ್ಕಿಂತ ಒಂಚೂರು ವಿನಂತಿ ಈ ಬರೀ ಸಿನಿಮಾಗಳಿಂದ ಬರೀ ನಾಟಕಗಳಿಂದ ಬರೀ ಕಾರ್ಯಕ್ರಮಗಳಿಂದ ಕನ್ನಡ ಬೆಳೆಯೋದಿಲ್ಲ ಕನ್ನಡ ಬೆಳೀಬೇಕಾದ್ರೆ ಎಲ್ಲ ರೀತಿಯಿಂದ ಕನ್ನಡ ಬೆಳಿಬೇಕಾದ್ರೆ ಈ ಕಾರ್ಯಕ್ರಮ ಅಂತಕ್ಕಂಥ ಜೊತೆಗೆ ನಮ್ಮ ಸಾಹಿತ್ಯ ಸಂಗೀತ ಎಲ್ಲವನ್ನೂ ಮಿಳಿತವಾಗಿ ಹೋಗ್ತಕ್ಕಂಥ ಇಂಥ ವೇದಿಕೆಗಳು ಬರಬೇಕು ಅಂತ ಅದ್ರ ಜ ಅದರ ಜೊತೆಗೆ ಗೌರಿಶ್ರೀ ಅಂತ ಒಂದು ಪ್ರತಿಭಾವಂತರು ಗೌರಿಶ್ರೀ ಅಂತ ಒಂದಿಷ್ಟು ಕೆಲಸಗಾರರು ಬಹಳ ಈ ಇದಕ್ಕೆ ವೇದಿಕೆಗೆ ಬಹಳ ಜರೂರ ಜರೂರತ್ತಿದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ ನಾನು ಮಾತು ಮುಗಿಸ್ತೇನೆ ನಮಸ್ತೆ ಎಲ್ಲರಿಗೂ ಒಳ್ಳೆಯದಾಗಿ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಸಮಾಧ್ಯಮ ಮಿತ್ರರಿಗೆ ಗೌರ್ಷನ್ ಮಾಡುವ ಧನ್ಯವಾದಗಳು ಈ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ನಾನು ಅವಾಗಲೇ ಹೇಳ್ದ ಹಾಗೆ ಪುನೀತ್ ಸರ್ ನನಗೆ ಬಿಟ್ಟು ಹೋಗಿರೋ ಆ ಒಂದು ಆಶೀರ್ವಾದ ನಿನ್ನ ಕೈಯ್ಯಲ್ಲಿ ಏನಾಗುತ್ತೋ ಸಾಧಿಸು ಸೊ ನಾಲ್ಕು ಜನಕ್ಕೆ ಏನಾಗುತ್ತೋ ನೀನು ಒಳ್ಳೇದು ಮಾಡ್ತಾ ಹೋಗು ಅನ್ನೋದನ್ನು ಅವ್ರು ನನಗೆ ಬಿಟ್ಟು ಹೋಗಿದ್ದಾರೆ ಸೊ ಯಾಕೆ ಅಂತಂದರೆ ಈಗ ಎಷ್ಟೋ ಜನ ಮನೆ ಒಳಗಡೆನೆ ಆಡ್ಕೊಂತಾರೆ ಸೊ ಆಚೆ ಬರೋದಕ್ಕೆ ಅವಕಾಶ ಆಗಲ್ಲ ಅದಕ್ಕೆ ಆದ್ರೆ ಇವಾಗ ಆ ಕರೋಕೆ ಅನ್ನೋದು ಒಂದು ಸ್ಟಾರ್ಟ್ ಆಗಿ ಏನಾಗಿದೆ ಇವಾಗ ಆ ಗಾಯಕರು ಆಚೆ ಬರೋ ಒಂದು ಸಂದರ್ಭಗಳು ಬರ್ತಾ ಇದೆ ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದು ಒಂದೇ ಆ ತುಂಬಾ ಚೆನ್ನಾಗಿ ಹಾಡಿ ಎಲ್ರು ಒಳ್ಳೇದಾಗ್ಲಿ ನಿಮ್ಗೂ ಕೂಡ ಹಾಗೆ ನಾನು ಅನ್ಕೊಂಡಿರೋದೇನಂದ್ರೆ ನನ್ನ ಸಿನಿಮಾಗಳಲ್ಲಿ ಅವಕಾಶ ಕೂಡ ಇರುತ್ತೆ ಮತ್ತೆ ಒಳ್ಳೆ ಗಾಯಕರನ್ನ ಆಯ್ಕೆ ಮಾಡಿಕೊಂಡು ನಾನು ನನ್ನ ಸಿನಿಮಾಗಳಲ್ಲಿ ಬೇರೆ ಸಿನಿಮಾಗಳಲ್ಲಾಗ್ಬೋದು ಅವಕಾಶ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ಎಲ್ಲೋ ಬೂದಿ ಮುಚ್ಚಿದ್ ಕೆಂಡ ತರ ಇರ್ತಾರೆ ಗಾಯಕರು ಸೊ ತುಂಬಾ ಚೆನ್ನಾಗಿ ವಾಯ್ಸ್ಗಳು ಇರುತ್ತೆ ಎಕ್ಸಾಂಪಲ್ಗೆ ಆ ಹುಡುಗಿ ಫಸ್ಟ್ ಟೈಮ್ ಹಾಡಿದಂತೆ ಹಾಗೆ ತುಂಬಾ ಜನ ಇರ್ತಾರೆ ಅಂತವರಿಗೆ ಒಳ್ಳೆ ಮಾರ್ಗ ತೋರಿಸ್ಕೊಂಡು ಸೊ ನಾನು ಕೂಡ ಒಳ್ಳೆ ಮಾರ್ಗದಲ್ಲಿ ಇಟ್ಕೊಂಡು ಸೊ ಗುರಿ ಮುಟಣ ಅನ್ನೋದು ನನಗೆ ಒಂದು ಆಸೆಯಾಗಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಡಾಕ್ಟರ್ ಗೌರಿಶ್ರೀ ಅವ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ ಯಾಕೆಂದ್ರೆ ಬಹುಮುಖ ಪ್ರತಿಭೆ ಸ್ವತಃ ಕಲಾವಿದೆ ನಿರ್ಮಾಪಕಿ ನಿರ್ದೇಶಕಿ ಅಷ್ಟೇ ಅಲ್ಲ ತನಗಿಂತ ವಯಸ್ಸಿನಲ್ಲಿ ಹಿರಿಯರಿಗೆ ತುಂಬ ಗೌರವ ಕೊಡ್ತಾರೆ ಹಾಗೆ ವಯಸ್ಸಿನ ತನಗಿನ ಚಿಕ್ಕವರಿಗೆ ಬಹಳ ಒಳ್ಳೆಯ ಪ್ರೋತ್ಸಾಹ ಕೊಡ್ತಾರೆ ಇವತ್ತು ಈ ಒಂದು ಸಂಗೀತ ವೇದಿಕೆಯನ್ನು ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂದರೆ ಹಲವಾರು ಪ್ರತಿಭೆಗಳಿವೆ ಅವಕ್ಕೆ ವೇದಿಕೆ ಸಿಕ್ಕಿರೋದಿಲ್ಲ ಅಂತಹ ಪ್ರತಿಭೆಗಳಿಗೆ ವೇದಿಕೆ ಕೊಟ್ಟು ಅವರೆಲ್ಲರೂ ಬೆಳೆಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ವೇದಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ಶುಭಾಶಯಗಳು ತಿಳಿಸ್ತದೆ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಡಾಕ್ಟರ್ ಗೌರೀಶ್ರೀ ಅವರು ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇದು ಬೀಜ ಅಂತ ತಿಳ್ಕೊತೀನಿ ಬೀಜ ಹಾಕಿದ್ದಾರೆ ಸಸಿ ಆಗುತ್ತೆ ಗಿಡ ಆಗುತ್ತೆ ಮರ ಆಗುತ್ತೆ ಎಷ್ಟೋ ಜನರಿಗೆ ಆಶ್ರಯ ಕೊಡುತ್ತೆ ಕಲೆ ಒಳಗೆ ಅದರಿಂದ ದೇವರವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಶಾಂತಿ ನೆಮ್ಮದಿ ಕೀರ್ತಿ ಎಲ್ಲ ಕೊಟ್ಟು ಇನ್ನೂ ಹೆಚ್ಚು ಸಾಧನೆಯ ಶಿಖರ ಕೇರ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದೀರಿ ಒಳ್ಳೇದಾಗಿ ನಮಸ್ಕಾರ ಗೌರಿ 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 ತಪ್ಪಾಗುತ್ತೆ ಈಗ ಡಾಕ್ಟರೇಟ್ ಗೌರಿಶ್ರೀ ಹೇಳಿ ನಾವೀಗ ಯಾಕೆಂದ್ರೆ ಈ ಗೌರಿಶ್ರೀ ಅವರು ಡಾಕ್ಟ್ರೇಟ್ ಅನ್ನೋದು ಬಹಳ ಸಾಹಸ ಪಟ್ಟಿದ್ದಾರೆ ಮಟ್ಟಿಗೆ ಬರೋಕ್ಕೆ ಸಂಗೀತ ಕಾರ್ಯಕ್ರಮಗಳು ಸಾಲ ಮಹಿಳೆಯಾಗಿ ನಿರ್ದೇಶಕಿಯಾಗಿ ಕೆಲಸ ಮಾಡಿದ್ರು ನಮ್ಗೆಲ್ಲ ದೊಡ್ಡ ವಿಷಯ ಇದೆ ಅವರು ಇಚಲ್ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ ಬಹಳ ಸಂತೋಷ ಆಗುತ್ತೆ ನಿರ್ಮಾಪಕಿ ಕೆಲಸ ಮಾಡ್ತಾರೆ ಈ ಸರಿಗೊಪ್ಪ ಮ್ಯೂಸಿಕಲ್ ಕ್ಲಾಸು ಮಾಡ್ತಾರೆ ಎಲ್ಲಾರು ಒಳ್ಳೇದಾಗ್ಲಿ ಮೂಲೆಯಲ್ಲಿ ಕರೆದು ಈ ಸ್ಟೇಜ್ ಮೇಲೆ ನಿಲ್ಲಿಸಿ ಅವ್ರ ಎಲ್ಲಾರು ಒಂದು ಸಂಗೀತ ಸಮಾರಂಭ ಕಾರ್ಯಕ್ರಮ ಮಾಡ್ತಾ ಇದಾರೆ ಅವ್ರು ಒಳ್ಳೇದಾಗ್ಲಿ ಜೀವ್ರು ಚೆನ್ನಾಗಿರ್ಲಿ ಮುಂದೆ ಕೂಡ ಒಳ್ಳೊಳ್ಳೆ ಪಾತ್ರ ಸಿಗಲಿ ನಾಯಕಿಯಾಗಿ ಮಾಡ್ಲಿ ಮತ್ತೆ ಅವ್ರ ಡೈರೆಕ್ಷನ್ ವಿಚಾರ ಮಾಡ್ತಾ ಇದೀನಿ ನಾವು ಆಶೀರ್ವಾದ ಇರಬೇಕು ಅವರು ಪ್ರೀತಿ ವಿಶ್ವದಂಗೆಯಲ್ಲಿ ತುಂಬಾ ಸಂತೋಷ ಈ ದಿನ ನಮ್ಮ ಸಹೋದರಿಯವರು ಶ್ರೀ ಗೌರಿಶ್ರೀ ಅವರು ಡಾಕ್ಟರ್ ಗೌರಿಶ್ರೀ ಅವರು ಎರಡು ಸಾವಿರದ ಹದಿನಾರರಲ್ಲಿ ಅವರಿಗೆ ಹದಿನೇಳರಲ್ಲಿ ಅವರಿಗೆ ಡಾಕ್ಟ್ರೇಟ್ ಸಿಕ್ಕಿರುತ್ತೆ ಅವರು ಮಾಡಿದಂತಹ ಸೇವಾ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ ನಿಜವಾಗ್ಲೂ ಅವರು ಯಾವಾಗಲೂ ಅವರು ಕಣ್ಣೀರು ಆಗ್ತಾನೆ ಇರ್ತಾರೆ ನಾನು ನೋಡಿದ್ದೀನಿ ಇವತ್ತೆಲ್ಲರನ್ನೂ ಅವ್ರನ್ನ ಶಬಾಷ್ ಅಂತ ಹೇಳ್ಬೋದು ಎಲ್ಲ ಇದು ಮಾಡ್ಬೋದು ಸ್ಟ್ರಗ್ಲಿಂಗ್ ಟೈಮಲ್ಲಿ ಆ ತಾಯಿ ಕಷ್ಟಪಟ್ಟಿರೋದು ನೀವು ಕಷ್ಟಗಳನ್ನು ಅವ್ರ ಜೀವನ ಚೈತ್ರ ತಿಳ್ಕೊಂಡ್ರೆ ನಿಜವಾಗ್ಲೂ ಅದು ಹೇಳುತ್ತಿರೋದು ತುಂಬ ಕಷ್ಟ ತುಂಬ ನೋವು ಎಲ್ಲ ಕಡೆ ಅವ್ರಿಗೆ ಯಾವ ಸಪೋರ್ಟು ಏನಿಲ್ಲ ಅವ್ರ ಒಂದೇ ಕೈ ಈ ಈ ಕೈಯನ್ನು ನಿಜವಾಗ್ಲೂ ಅವರು ಯಾವಾಗಲೂ ನಂಬ್ತಾ ಇದ್ರು ನನಗೆ ಹೇಳ್ತಾ ಇದ್ದಾರೆ ರವೀಂದ್ರ ಕಲಾಕ್ಷತ್ರ ನಾನು ಭೇಟಿ ಮಾಡಿದ್ದು ಅವ್ರನ್ನ ನಿಜವಾಗ್ಲೂ ಅವತ್ತಿಂದ ಅವತ್ತು ಹೇಗಿದ್ದಾರೋ ಇವತ್ತು ಹಾಗೆ ಇದ್ದಾರೆ ನಿಜವಾಗ್ಲೂ ನೀವು ಸಾಧನೆ ಮಾಡೋದಕ್ಕೆ ಅರ್ಹ ವ್ಯಕ್ತಿಗಳು ನಿಮ್ಗೆ ಯಾವಾಗಲೂ ಒಳ್ಳೇದು ಮಾಡಬೇಕು ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಯಾವಾಗಲೂ ಹೇಳಿದ್ರಲ್ಲ ಅದು ಭಾಳ ಆಯಿತು ಅದು ಎಲ್ಲರೂ ಮುಂದೆನೂ ಹೇಳಿದ್ರಲ್ಲ ಬಹಳ ಖುಷಿ ಆಯ್ತು ಇವಾಗ ಕಲಾವಿದರಿಗೆ ಅವಕಾಶ ಸಿಗೋದೇ ತುಂಬ ಕಷ್ಟ ಆಗಿದೆ ಆ ಆತರ ಇರೋದ್ರಲ್ಲಿ ನಿಮ್ಮಂತ ಮಹಿಳಾ ಇಷ್ಟ ಕೊಡಿ ಇಂತ ಮಹನೀಯರಿಗಿನ ಕರೆಸಿ ನೀವು ಪಾತ್ರಗಳನ್ನ ಕೊಡ್ತಾ ಅವ್ರಿಗೆ ಸಹ ಸಹಕಾರ ಕೊಡ್ತಾ ಇದ್ದೀರಲ್ಲ ನಮ್ಮ ಕನ್ನಡ ತಾಯಿ ತುಂಬಾ ಸಂತೋಷ ಆಗುತ್ತೆ ನಿಮ್ಗೆ ಒಳ್ಳೇದ್ ಮಾಡ್ಲಿ ಜೈ ಹಿಂದ್ ಒಂದೇ ಮಾತ್ರ ಜೈ ನಮಸ್ತೆ ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ ಆಗುತ್ತೆ ಆದ್ರೆ ಈ ಒಂದು ವೇದಿಕೆನ ಸೃಷ್ಟಿ ಮಾಡಿ ಎಲ್ಲ ಹೊಸ ಗಾಯಕರನ್ನ ಹೊಸ ಪ್ರತಿಭೆಗಳನ್ನು ಗುರುತಿಸ್ಲಕ್ಕೋಸ್ಕರ ಈ ಒಂದು ವೇದಿಕೆನ ಸೃಷ್ಟಿ ಮಾಡಿದ್ದಾರೆ ನನ್ನ ತಂಗಿ ಇದರಲ್ಲಿ ನಾವು ಕೂಡ ಇದರಲ್ಲಿ ವೃತ್ತಿಲಿ ಮುಂದುವರ್ಕೊಂಡು ಹೋಗ್ತಾ ಇರೋದ್ರಿಂದ ಇದರಲ್ಲಿ ಅವಳು ಒಳ್ಳೆಯ ಹೆಸರು ಕೀರ್ತಿ ಗೌರವವನ್ನ ಗಳಿಸ್ಲಿ ಅಂತ ನಾನು ಕೇಳ್ಕೊತೀನಿ ಖಂಡಿತವಾಗಿ ಯಾಕೆಂದ್ರೆ ಇಂಥ ದಿಗ್ಗಜರುಗಳನ್ನೆಲ್ಲ ಕರ್ಕೊಂಡ್ಬಂದು ಒಂದು ನಮಗೆ ಎಲ್ಲರಿಗೂ ಒಂದು ಮಾರ್ಗದರ್ಶಕರಾಗಿ ತೋರಿಸಿರೋವಂಥವ್ರನ್ನ ಕರ್ಕೊಂಡ್ಬಂದು ಈ ಸ್ಟೇಜ್ ಮೇಲೆ ನಿಲ್ಲಿಸಿ ಇವತ್ತು ಎಲ್ಲರಿಗೂ ಸನ್ಮಾನ ಮಾಡಿಸಿ ಒಂದು ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಜಕ್ಕೂ ಹೇಳಬೇಕು ಅಂದರೆ ನಾನು ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅವ್ರ ಜೊತೆಲಿ ಯಾವಾಗ್ಲೂ ನಾವ್ ಇರ್ತೀವಿ ಖಂಡಿತ ನಮ್ಮ ಜೊತೆಲಿ ಖಾಲಿ ಇರ್ತಾಳೆ ಅಷ್ಟೇ ಅಂತರವಾದ ದಿನ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ ಯಾಕೆಂದ್ರೆ ಅಕ್ಷರ ಕಲ್ಚರ್ ಅಕಾಡೆಮಿ ಅನ್ನೋದು ಒಂದು ಕರಾಟಿ ಗಾಯನ ಅಂತ ಶುರು ಮಾಡಿದ ಒಂದು ಸಂಸ್ಥೆ ಆ ಸಂಸ್ಥೆನಲ್ಲಿ ಹಲವಾರು ಇಲ್ಲಿ ವ್ಯಕ್ತಿನಲ್ಲಿ ಗಾಯಕರು ಮತ್ತೆ ಎಲ್ಲ ಇವರು ಬಂದಿದ್ದಾರೆ ಆದ್ರೆ ಈ ದಿನ ನಡೆದಂತ ಒಂದು ವಿಶೇಷದಲ್ಲಿ ಏನಂದ್ರೆ ಈ ಸಿನಿಮಾ ರಂಗದಲ್ಲಿರೋದು ಅದು ಹಿರಿಯ ನಮ್ಮ ಏನು ಜಾನಪದ ಗಾರುಡಿಗ ಅಂತ ಹೇಳಿದ್ರೆ ತಪ್ಪಾಗ್ಲಾಗಿರೋದು ಹಲವಾರು ಜಾನಪದ ಗೀತೆಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಹೊರಡಿಸಿದರೆ ತಾಯಿ ಸತ್ತ ಮೇಲೆ ತವರಿಗೆ ಬರತಲ್ವಾ ಎಂಥ ಗೀತೆಗಳನ್ನ ಹಾಡಿದರೆ ಎಂಥಂಥ ಕಲಾವಿದರು ನಮ್ಮ ವೇತಿಯಲ್ಲಿ ನಾವು ನೋಡ್ತಿದ್ದೀನಿ ಅಂದರೆ ಇದಕ್ಕೆಲ್ಲ ಮೂಲ ಕಾರಣ ಅವರು ನಿಜವರು ಸರಳತೆಯ ಪ್ರತೀಕ ಅಂತ ಹೇಳಿದ್ರೆ ತಪ್ಪಾಗಲಾಗಿರೋದು ಅವ್ರು ಇಟ್ಟಿರುವಂಥ ಏನೋ ದೇತ ಇದೆ ಸರಿಗಮಪ್ಪ ಅಂತ ಒಂದು ಸಂಸ್ಥೆ ಈ ಒಂದು ವೇದಿಕೆಯಿಂದ ಏನು ಆಗ್ತದೆ ಇಡೀ ರಾಷ್ಟ್ರ ಮಟ್ಟಕ್ಕೆ ಅಂತ ನಾವು ನಮ್ಮ ಅಕ್ಷರ ಕಜನ ಅಕಾಡೆಮಿ ಎಲ್ಲ ಗಾಯಕರ ಪರವಾಗಿ ನಾನು ನಮಸ್ಕಾರ ಈ ಒಂದು ದಿನ ಸುದಿನ ಅಂತಾನೆ ಹೇಳ್ಬೋದು ನಮ್ಮ ದೇವಿಕಾ ಮೇಡಮ್ ಅವರ ತಂಗಿ ಗೌರಿಶಿ ಮೇಡಮ್ ಅವರು ಒಂದು ಸರಿಗಮ ಸಂಗೀತ ಕಲೋಕೆ ಗಾಯನ ಒಂದು ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ ಈ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರಲಿ ಹೇಳಿ ನಾನು ಆಶೀರ್ವದಿಸ್ತೀನಿ ಹಾಗೆ ಈ ಒಂದು ಕಲಾ ಸೇವೆಯನ್ನು ಇವರು ಗುರುತಿಸಿ ನಮ್ಮ ಈ ಒಂದು ವೇದಿಕೆ ಮೇಲೆ ಹಲವಾರು ನಮ್ಮ ಗಣ್ಯರಾದಂಥ ಆಂಜನಪ್ಪ ಅವರು ಹಾಗೂ ನಮ್ಮ ಶಿವಕುಮಾರ್ ಆರದ ಹಾಗೂ ನಮ್ಮ ಪ್ರತಿಯೊಂದು ಒಬ್ಬ ಒಬ್ಬೊಬ್ಬ ಕಲಾವಿದರನ್ನು ಅವ್ರನ್ನ ಒಂದು ಸನ್ಮಾನ ಮಾಡಿದ್ದಾರೆ ಇದೇ ನಮ್ಮ ಈ ಒಂದು ವೇದಿಕೆಯಲ್ಲಿ ನಮ್ಮ ಅಕ್ಷರ ಆಡಿಟೋರಿಯ ಮಲ್ಲಿಕಾರ್ಜುನ್ ಗೌರಿ ಪ್ರಸಾದ್ ಅವರು ಇದ್ದಾರೆ ಹಾಗೂ ನಮ್ಮ ಶ್ರೀನಾಥ ಅವರು ಇದ್ದಾರೆ ಮತ್ತು ಮಾಧವ್ ಇದ್ದಾರೆ ನಮ್ಮ ನಿರ್ದೇಶಕರು ಇದ್ದಾರೆ ಇವರೆಲ್ಲರಿಗೂ ತುಂಬ ಹೃದಯವನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ನಮ್ಮ ಈ ಒಂದು ಸಂಗೀತ ಸರಿಗಮಪ್ಪ ಅನ್ನುವಂಥ ಒಂದು ಸಂಸ್ಥೆ ಈ ಕರೋಕೆ ಗಾಯನದ ಒಂದು ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಹಲವಾರು ಗಾಯಕರುಗಳಿಗೆ ಪ್ರತಿಭೆಗಳಿಗೆ ಒಂದು ಅವಕಾಶ ಸಿಕ್ವಿ ಅವರು ಒಂದು ಒಳ್ಳೆಯ ಪ್ರತಿಭೆಯನ್ನು ಅವರು ಎಲ್ಲ ಕಡೆ ಅವರು ಪ್ರಸರಿಸಲಿ ಅಂತ ನಾನು ತುಂಬ ಹೃದಯ